ಡಿಎಂಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಆಗಸ್ಟ್ ಹದಿನೈದರಂದು ಆಚರಿಸಲಿರುವ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅರ್ಥಪೂರ್ಣವಾಗಿ ಆಚರಿಸಲು ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಪಟ್ಟಣದ ಗಣ್ಯರ ಪೂರ್ವಭಾವಿ ಸಭೆಯನ್ನು ತಹಸೀಲ್ದಾರ್ ಸ- ಕಾರ್ಯಾಲಯ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಸಭೆಯ ಅಧ್ಯಕ್ಷತೆಯನ್ನು ತಾಳಿಕೋಟಿ ತಹಸೀಲ್ದಾರರು ಡಾಕ್ಟರ್ ವಿನಯಾ ಹೂಗಾರ್ ಅವರು ವಹಿಸಿದ್ದರು. ಕಾರ್ಯಕ್ರಮದ ಯಶಸ್ವಿಗೆ ಗಣ್ಯರಾದ ಎಸ್ ಬಿ ಕಟ್ಟಿಮನಿ, ಪ್ರಭುಗೌಡ ಮದರ್ಕಲ್, ವಿಜಯ್ ಸಿಂಗ್ ಹಜಾರಿ, ಹುಸೇನ್ ಬಾಷಾ ಜಮಾದಾರ್, ಪ್ರಕಾಶ್ ಹಜಾರಿ, ಪರಶುರಾಮ್ ತಂಗಡಗಿ, ಜೈಭೀಮ್ ಮುತ್ತಗಿ ಅವರು ತಮ್ಮ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿ ಗೌ ಕಾರ್ಯಕ್ರಮದ ಯಶಸ್ವಿಗೆ ಸಂಪೂರ್ಣವಾಗಿ ಸಹಕರಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಯಶಸ್ವಿಗೆ ಸಂಪೂರ್ಣವಾಗಿ ಸಹಕರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಕೆಲಸಗಳ ಜವಾಬ್ದಾರಿಗಳನ್ನು ವಹಿಸಿಕೊಡಲಾಯಿತು.
ಆಚರಿಸಲಾಗುವ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಪೂರ್ವ ಪೂರ್ವಭಾವಿ ಸಭೆಗೆ ಮೊದಲು ತಮ್ಮೆಲ್ಲರನ್ನ ತಾಲೂಕು ಆಡಳಿತ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಸಭೆಯಲ್ಲಿ ಶಿಕ್ಷಣ ಇಲಾಖೆಯ ಸುರೇಶ್ ಹಿರೇಮಠ, ಪಿ ಎಸ್ ಸಾಹೇಬ್ ಆರ್ ಎಸ್ ಭಂಗಿ, ಪುರಸಭೆಯ ಕಂದಾಯ ಅಧಿಕಾರಿ ಎಸ್ ಸಿ ಅಮರ್ನವರ್, ಶಿರಸ್ತೇದಾರ್ ಜೆ ಆರ್ ಜೈನಾಪುರ್, ರಾಜು ವಿಜಯಪುರ, ತಾಲೂಕು ಮಟ್ಟದ ಅಧಿಕಾರಿಗಳು ಹಾಗೂ ಊರಿನ ಮುಖಂಡರಾದ ಕಾಶಿನಾಥ್ ಮುರಾಳ, ಪುರಸಭೆ ಸದಸ್ಯರಾದ ಅಣ್ಣಪ್ಪ ಜಗತಾಪ, ಪರಶುರಾಮ್ ತಂಗಡಗಿ, ಕಸ್ತೂರಿಬಾಯಿ ವಕೀಲರು, ಬಸ್ಸು ಮಾದರ್, ಶಫೀಕ್ ಇನಾಮದಾರ್, ಆಶಿಫ್ ಕೆಮ್ಮಾವಿ, ಗೋಪಾಲ್ ಕಟ್ಟಿಮನಿ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಸ್ವಾತಂತ್ರ್ಯೋತ್ಸವದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆಯನ್ನ ತಹಸೀಲ್ದಾರರಾದಂಥ ಮಾನ್ಯ ಶ್ರೀಮತಿ ವಿನಯ್ ಹೂಗಾರ್ ಮೇಡಮ್ ಅವರು ವಹಿಸ್ಕೋಬೇಕಾಗಿ ಅವರಲ್ಲಿ ಕೇಳಿಕೊಳ್ಳುತ್ತೇನೆ ಹಾಗೂ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಅತಿಥಿ ಸ್ಥಾನವನ್ನ ತಾಲೂಕ್ ಪಂಚಾಯಿತಿಯ ಎಡಿ ಆದಂತಹ ಶ್ರೀಮತಿ ಸುಜಾತ ಹೆಡ್ಡಾ ಮೇಡಮ್ ಅವರು ವಹಿಸ್ಕೋಬೇಕಾಗಿ ಕೇಳ್ಕೊತೇನೆ ಹಾಗೂ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ವರದಿ ಡಿಎಂಎಸ್ ವಾಯ್ಸ್ ತಾಳಿಕೋಟೆ, ನಿಮ್ಮದೇ ಧ್ವನಿ.
ಅದೇ ರೀತಿಯಾಗಿ ಶಿಕ್ಷಣ ಇಲಾಖೆಯಿಂದ ಬಂದಂತ Shri S S Hiremath E C O Muddewali ಅವರು ಸಹಿತ ಈ ಒಂದು ಸಭೆಯ ಅತಿಥಿ ಸ್ಥಾನವನ್ನು ವಹಿಸ್ಕೋಬೇಕಾಗಿ ಕೇಳ್ಕೊಳ್ತೇನೆ ಹಾಗೂ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿಯಾಗಿ ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಎಲ್ಲ ಸಮಾಜದ ಅಧ್ಯಕ್ಷರಿಗೆ, ಸದಸ್ಯರಿಗೆ, ಪುರಸಭೆಯ ಅಧ್ಯಕ್ಷ ಸದಸ್ಯರು ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಎಲ್ಲ ಸ್ವಾತಂತ್ರ್ಯ ಪ್ರೇಮಿಗಳಿಗೆ, ವಿವಿಧ ಇಲಾಖೆಯಿಂದ ಬಂದಂತಹ ಎಲ್ಲ ಆ, ಎಲ್ಲರಿಗೂ ಹಾಗೂ ಶಿಕ್ಷಣ ಇಲಾಖೆ ಬಂದಂತಹ ಎಲ್ಲ ಶಿಕ್ಷಕರೊಂದವರು ಸಹಿತ ಸ್ವಾಗತವನ್ನು ಕೋರುತ್ತಾ ನೇರವಾಗಿ ಈ ಒಂದು ಪೂರ್ವಭಾವಿ ಸಭೆಯನ್ನ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರು ನಡೆಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೀನಿ.
ಆ, ನಾನು ಪ್ರೊಸೀಡಿಂಗ್ಸ್ ಓದ್ತಾ ಇದ್ದೀನಿ. ಕಳೆದ ಬಾರಿ ಪೂರ್ವ ಸಭೆಯಲ್ಲಿ ನಿರ್ಧರಿಸಿದಂತೆ ರಾಷ್ಟ್ರಗೀತೆಯನ್ನ U J M P S ಶಾಲಾ ಮಕ್ಕಳಿಂದ ಆ, ಹಾಡಿಸಲಾಗಿತ್ತು. ಹಾಗೆ ನಾಡಗೀತೆಯನ್ನ ಸರ್ಕಾರಿ ಪ್ರೌಢಶಾಲೆ ತಾಳಿಕೋಟೆ ಶಾಲಾ ಮಕ್ಕಳಿಂದ ಹಾಗೂ ಧ್ವಜಸ್ತಂಭ ಅಲಂಕಾರವನ್ನ ಫಾರೂಕ್ ಗಟ್ನೂರ್ ಸರ್, ಎಸ್ ಎಸ್ ಪಾಟೀಲ್ ಪ- ಪ್ರೌಢಶಾಲೆ ಪ್ರೌಢಶಾಲೆ ಇವರು.
ಸಮಯ ಬಹಳ ಆಗಿದ್ರಿಂದ ಸಾರ್ವಜನಿಕರು ಹೋಗ್ಬಿಡ್ತಾರ, ಮಕ್ಕಳೇ ಮಾಡಿ ಮಕ್ಕಳೇ ನೋಡುವಂತ ಪರಿಸ್ಥಿತಿ ಆಗ್ತದೆ.
ಭಾಳ ಆಗ್ಬಿಡ್ತದ್ರಿ. ಅಂದ್ರೆ ಮಕ್ಕಳನ್ನು ಕೊಡಲ್ಲ ಸರ್. ಈಗ ಏನದ ರೀ, ಫಸ್ಟ್ ಯಾರ್ದು ಒಂದ್ ಏನ್ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದ, ಆ ಸ್ಕೂಲ್ ಹೋಗ್ತಾರೆ. ಆ ಬ್ಯಾಚ್ ಮುಗಿದ ತಕ್ಷಣ ಆ ಸ್ಕೂಲ್ ಸ್ಟೂಡೆಂಟ್ಸ್ ಅವ್ರು ಹೋಗ್ಬಿಡ್ತಾರೆ. ಲಾಸ್ಟ್ ಯಾರ್ದು ಇರ್ತದ ಪರ್ಫಾರ್ಮೆನ್ಸ್, ಅವ್ರ ಶಾಲೆಯವರು ಅವ್ರ ಸ್ಟೂಡೆಂಟ್ಸ್ ಬಿಟ್ಟು ಮತ್ತೊಬ್ರು ಯಾರು ಇರಂಗಿಲ್ಲ.
ಇನ್ಸ್ಟ್ರಕ್ಷನ್ ಇಲ್ಲ, ಅದನ್ನ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಸರ್, ಅದನ್ನು
ಇಲ್ರಿ, ಇನ್ನೊಂದ್ರಿ, ಸಾರ್ವಜನಿಕರು ಇರ್ತಾರ, ಅಲ್ಲಿ ಪಾರ್ಟಿಸಿಪೇಟ್ ಮಾಡೋ ವಿದ್ಯಾರ್ಥಿಗಳು ಇರ್ತಾರ, ಬೇರೆ ಬೇರೆ ಇಲಾಖೆದವ್ರು ಹೋಗ್ಬಿಡ್ತಾರೆ.
ಇಲಾಖೆದವರು.
ಏನ ನಿಮ್ಗೆ ಅಡ್ಮಿನಿಸ್ಟ್ರೇಟರ್ ಏನಾಗ್ಬಿಡ್ತೈತ್ರಿ, ನಿಮ್ಮ ಇದನ್ನ ನೀವೇ ಕಳ್ಕೊಳಕ್ ಆಗ್ಬಿಡ್ತೈತಿ. ಯಾಕಂತಂದ್ರೆ ಒಂದ್ ಕೇವಲ ನಾಲ್ಕು ಜನ ಇರ್ತಾರೆ ಲಾಸ್ಟಿಗೆ. ಇನ್ನ ನೀವು ಪ್ರೋಗ್ರಾಮ್ ಐದಾರು ಪ್ರೋಗ್ರಾಮ್ ಕೊಡ್ತೀರಿ, ಯಾರು ಇರುದಿಲ್ಲ ಅಲ್ಲಿ. ಇದ್ರ ಒಂದು ಶಿಕ್ಷಣ ಇಲಾಖೆಯವರು ಇರ್ತಾರ, ಬಿಟ್ರೆ ಸಾರ್ವಜನಿಕರು ಇರ್ತಾರ. ಅದನ್ನ ನೀವು ಈ ಸಲ ಸರ್ ಟೈಮ್ನಾಗಿ ನಿಮಗ ವ್ಯಾಪ್ತಿಯಲ್ಲಿ ಬರ್ತಕ್ಕಂತ ಇಲಾಖೆಗಳಿಗೆ ಕಟ್ಟುನಿಟ್ಟಿನ ಆದೇಶ ಮಾಡಿರಿ.
ಎಲ್ಲಾ ಸಾಂಸ್ಕೃತಿಕ ಇಲಾಖೆ ಏನ್ ಸಾಂಸ್ಕೃತಿಕ ಕಾರ್ಯಕ್ರಮ ಆದ ಬಳಿಕ ಎಲ್ಲಾ ಸ್ಕೂಲ್ ಸ್ಟೂಡೆಂಟ್ಸ್, ಟೀಚರ್ಸ್, ಇನ್ನು ಉಳಿದ ಇಲಾಖೆಯವರು ಎಲ್ಲರೂ ಯಾರು ಆಮೇಲೆ ಹೋಗ್ಬಿಟ್ರಪ್ಪ ಅಂದ್ರೆ ಅದು ಮುಗಿದ ತಕ್ಷಣ ಅವರು
ಕಾರ್ಯಕ್ರಮ ಮುಗಿಯತನ ಇರ್ರಿ ಅಂತ ಹೇಳ್ರಿ ನೀವು. ಹಾ, ಅದು ಇನ್ನುಳಿದ ಇಲಾಖೆದವ್ರು ಬರಲೇಬೇಕ್ರಿ. ಇಲಾಖೆ ಒಳಗೆ ನೀವು ಮಾಡೋದು.
ಇಲ್ಲ, ಇರ್ತಾರೆ ಸರ್, ಮ್ಯಾಕ್ಸಿಮಮ್ ಸಂಸ್ಕೃತಿ ಎಲ್ಲ ಇರ್ತಾರೆ.
ಅಲ್ಲ, ಹೋಗ್ಬಾರ್ದಂತ ಸರ್, ಇದ್ರೆ ಚಲೋನೇ ಇತ್ತು.
ಇರ್ತಾರೆ ಸರ್. ಸಾಂಸ್ಕೃತಿಕ ಕಾರ್ಯಕ್ರಮ ಬಂದವರು ನಾವು ಕರ್ಸಿದ್ದ ಐದು ತಂಡ ತಗೊಂಡಿರ್ತೀವಿ ಮ್ಯಾಕ್ಸಿಮಮ್ ಆಗಿ. ಐದು ತಂಡದವರು ಕಾರ್ಯಕ್ರಮ ಮುಗಿದ ಫಿಕ್ಸ್ ಆಗಿ ಎಲ್ಲರೂ ಇರ್ತಾರೆ ಸರ್ ಅವರು.
ಶಾಲೆ ವಿದ್ಯಾರ್ಥಿಗಳು ತೋರಿಸ್ತೀರಿ ನೀವು.
Police P S I police ಠಾಣೆಯವರು ಬಂದರು. ವೈದ್ಯಾಧಿಕಾರಿಗಳು, ಸಮುದಾಯ ಆರೋಗ್ಯ ಕೇಂದ್ರ ತಾಳಿಕೋಟೆ.
ಯಾರು ಬಂದ್ರು?
ಇವರು ಹೆಸ್ಕಾಂ ಎ ಡಬ್ಲ್ಯೂ ಸರ್ ಬಂದಿದ್ದಾರೆ. K S R T C
ಏ ಅದಾರ ಅದಾರ
K S R T C ಸಿಬ್ಬಂದಿ ಬಂದಿರಲ್ಲ.
ಸಿಬ್ಬಂದಿ ಏನು ಘಟನೆ ಯಾರಿಗೆ ಬಂದಿದೆ?
ಸಾರಿಗೆ ವ್ಯವಸ್ಥಾಪಕ.
ಸರ್, ವ್ಯವಸ್ಥಾಪಕ ಇರ್ಬೇಕ್ರಿ, ಅವ್ರು ಕಂಟ್ರೋಲ್ ಅಲ್ಲಿ ಬಸ್ ಸ್ಟ್ಯಾಂಡ್ ಇರ್ತಾರ.
ಯಾರು ಅಗ್ನಿಶಾಮಕ ಠಾಣಾ ಅಧಿಕಾರಿಗಳು, ಸಾರ್ವಜನಿಕ ಗ್ರಂಥಾಲಯ ಅಧಿಕಾರಿಗಳು ತಾಳಿಕೋಟೆ ಬಂದಿರಿ. ಸಹಾಯಕ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ, ಭೂಮಾಪನಾಧಿಕಾರಿಗಳು, ಸಿಟಿ ಸರ್ವೆ ಬಂದಿರಿ. ಗೃಹ ಗೃಹ ರಕ್ಷಕ ದಳದ ಅಧಿಕಾರಿಗಳು.
ಮಂಜೂರು.
ಆಮೇಲೆ ವೇದಿಕೆ ನೀವು ತಗೊಂಡು ಒಂದು ಸುಣ್ಣ ಮತ್ತೆ ಕೆಂಪು ಬಣ್ಣ ಹಾಕೋದು. ಪಿ ಡಬ್ಲ್ಯೂ ಡಿ ಯಾರು ಬಂದಾರ?
ಅವ್ರು ಬಂದಿಲ್ರಿ ಅವರು.
ಬರ್ದೇ ಇಲ್ರಿ, ಅದು ಬರ್ದೇ ಇಲ್ಲ ಸರ್.
ಅದು ಪಿ ಮಾಡೋದಿಲ್ಲ ಮಾಡ್ಬಿಟ್ಟು ತೆಗಿಯುವಂತ. ಸನ್ಮಾನ ಹೇಳ್ರಿ, ಯಾರ್ಯಾರಿಗೆ ಮಾಡೋಣ? ಎನಿ ಸಜೆಷನ್ಸ್? ಹೋಮ್ ಗಾರ್ಡ್ಸಿಗೆ ಒಂದು ಒಂದಿಷ್ಟು
ರೈತರಿಗೆ ಮಾಡ್ರಿ ಮೇಡಮ್.
ಸ್ಪೆಷಲ್ ಪರ್ಸನ್ಸ್.
ರೈತರಿಗೆ ಯಾರು ಕೃಷಿಯಲ್ಲಿ ಎಷ್ಟು ಸಾಧನೆ ಮಾಡ್ಯಾರ ಅವ್ರೊಂದು ಐದು ಮಂದಿ ಕೃಷಿ ಕ್ಷೇತ್ರ ರೈತರಿಗೆ ಮಾಡ್ರಿ.
ಕೃಷಿ ಮಾಡೋದು.
ಹಾ, ಕೃಷಿ ರೈತರಿಗೆ ಯಾರು ಜಾಸ್ತಿ ಫಲವನ್ನು ಕೊಟ್ಟಾರ.
ಇದೊಂದು ಡಿಫ್ರೆಂಟ್ ಐತೈತ್ರಿ, ಹೊಸದಾಯ್ತೈತಿ. ಇನ್ನ ತನ ಅಂತೂ ಮಾಡಿಲ್ಲ ರೈತರಿಗೆ.
ಅಗ್ರಿಕಲ್ಚರ್ ಆಫೀಸರ್ ಕೇಳಿದ್ವಿ ಸರ್ ಅದು.
ಅಂದ್ರೆ ನಾವು ಇದು ಫಾರ್ಮರ್ಸ್ ಡೇ ಇದ್ದಾಗ ಮಾಡ್ತೀವಿ ಮೇಡಮ್.
ಏನೈತಿ?
ಫಾರ್ಮರ್ಸ್ ಡೇ ಇದ್ದಾಗ ಅದು ಮಾಡ್ತೀವಿ ಮೇಡಮ್. ಈಗ ಮತ್ತೆ ಬೇರೆ ಬೇರೆ ಕಾರ್ಯಕ್ರಮಗಳು ಅದು ಮಾಡ್ತೀವಿ ಮೇಡಮ್. ಈ ವಿಶೇಷ ಇದು.
ಅಲ್ಲ, ಅದು ಒಂದ್ಸಲ ಮಾಡಿಲ್ಲ, ಈಗ ಮುಂದೊಂದ್ಸಲ ಮಾಡೋಣ ಅಂತ ಅವರಿಗೆ ಲಿಸ್ಟ್ ಕೊಡ್ರಿ.
ಪ್ರೋಗ್ರೆಸಿವ್ ಪ್ರಗತಿಪರ ರೈತರಿಗೆ ಕರೆದು
ಚೆನ್ನಾಗಿ ಇದು ಮಾಡಿ. ಯಾರಾದ್ರೂ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡೋ ಥರ ಇದೆ.
ಮಾಡತ್ತಾರ.
ಸಾವಯವ ಹೆಂಗೆ ಮಾಡೋದು ಅಂಥವ್ರಿಗೆ ಇದು ಮಾಡ್ಬೇಕು.
ಸಾವಯವ.
ನೋಡಿ, ಒಳ್ಳೆಯ ಆರಿಸಿ ಮಾಡಿ. ಇದು ಬರಬಾರ್ದು, ಭೇದ ಭಾವ ಬರಬಾರ್ದು. ಅವೇ
ಅಲ್ಲಿ ಭಾಳ ಜನ ಇರ್ತಾರೆ,
ಪ್ರಶಸ್ತಿ ಕೊಡೋದು ಹೆಂಗೆ?
ಅವ್ರಿಗೆ ಮಾಡೋದು ನಮ್ಗೆ ಯಾಕೆ ಮಾಡಿಲ್ಲ ಅಂತ
ಇವು ಕಿರಿಕಿರಿ.
ಅವರು ಕೃಷಿ ಇಲಾಖೆ ಒಳಗೆ ಮಾಡ್ತಾರೆ ಬಿಡಿ ಅಂತ. ಯಾಕೆ ಭಾಳ ಜನ ರೈತರು ಅದಾರ.
ಸರ, ನೀವು ರೈತರು ಮತ್ತೆ ಯಾರು
ಅವ್ರ ಇಲಾಖೆ ಒಳಗೆ ಅವ್ರು ಮಾಡ್ತಾರೆ. ನಮ್ಮ ಹಳ್ಳಿಗೆ ಒಬ್ಬೊಬ್ರು ರೈತರ.
ಆ, ನಮ್ಮ ಅಂಗಡಿ ಸುವರ್ಣ ನಂಬರ್ ಒಂದು ಲೇಡೀಸ್ ಒಂದು
ನೀವೇನೈತಿ ನನ್ಗೆ
ಆ ಬಾಳೆಹಣ್ಣು ಹೊತ್ಕೊಂಡಾಗ ಪ್ರಕಾಶ.
ಈಗ ತಾಲೂಕು ಆಫೀಸ್ ಕಡೆಯಿಂದ, ನಿಮ್ಮ ತಾಲೂಕು ದಂಡಾಧಿಕಾರಿ ಕಡೆಯಿಂದ ಎಲ್ಲ ವಿದ್ಯಾರ್ಥಿಗಳಿಗೆ ನಾಷ್ಟ ವ್ಯವಸ್ಥೆ ಮಾಡೋರು.
ತಹಸೀಲ್ದಾರ್ ಆಫೀಸ್ದವ್ರಿಗೆ ಭಾರ ಬೀಳಕತ್ತಿಲ್ರಿ ಒಟ್ಟ.
ಅಲ್ಲಿ ಬಾಳ ಇಳ್ಸಬೇಕಂತಿಲ್ರಿ ಪ್ರೋಗ್ರಾಮ್ಸ್ ಎಲ್ಲ ಎಲ್ಲರೂ ಒಪ್ಕೊಂಡಾರೆ. ಈಗ ಅವ್ರು ಸಮಾಜ ಕಲ್ಯಾಣದವ್ರು ಮಾಡಕ್ ಒಪ್ಕೊಂಡಾರೆ.
ಅಲ್ಲ, ನಿಮ್ಮಲ್ಲಿ ರೊಕ್ಕ ಇಲ್ಲ ಅಂತ ಹೇಳ್ಬಿಡಲ್ಲ. ನಾವು ಏನು ಇದಿಲ್ಲ ನಮಗೆ, ದುಡ್ಡು ಏನಿಲ್ಲ ಅಂತ ಹೇಳ್ಬಿಟ್ಟೆ ಮಾತ್ರ ಅವಾಗ ಮಾಡ್ತಾರಲ್ಲ ಅದು. ನೀವು ಅನೌನ್ಸ್ ಮಾಡಿ.
ಯೋಚ್ನೆ ಮಾಡಕ್ ಈಗ ಇದ್ದಿದ್ದೆಲ್ಲ ಮಾಡಿದ್ವಿ ಎಲ್ಲ.
ನೀವು ನೀವು ಮಾಡಿಲ್ಲ ಅದನ್ನ. ಹೊಸೊಬ್ರು ಹೊತ್ಕೊಂಡ್ರಿ.
ಏನಾದ್ರು ಇದ್ದಿದ್ದು ನಾವು.
ಅಲ್ಲ, ನೀವು ಬಂದಿದ್ದ ಜರ ಹೊಸದು ಆಗ್ರಿ ಅಂತ ಅಷ್ಟೇ.
ಮೇಡಮ್, ಆ ವಿದ್ಯಾರ್ಥಿಗಳಿಗೆ ಅದು ಸನ್ಮಾನ ಜವಾಬ್.
ನ್ಯಾಷನಲ್ ಅಂತ.
ವಾದ್ಯಗೋಷ್ಠಿಯಲ್ಲಿ ಬ್ಯಾಂಡ್.
ಹಾ, ವಿತ್ ಬ್ಯಾಂಡ್.
ಯಾವ ಶಿಕ್ಷಕರಿಗೆ ಮೀಟಿಂಗ್ ಕರೆಯಂಗಿಲ್ಲ ಶಾಲಾ ಅವಧಿಯಲ್ಲಿ. ಅದು ಸರ್ಕಾರಿ ನೋಟಿಸ್ ಬಂದದ್ದು.
ಈಗ ನೋಟಿಸ್ ಮತ್ತೆ ಆಲ್ರೆಡಿ ಕಳಿಸಿ.
ಶಾಲಾ ಅಂತ ಕರಿತೀವಿ. ಯಾವುದೇ ಶಿಕ್ಷಕರು ಕರಿಬಾರ್ದು ಅಂತೇಳಿ ಸರ್ಕಾರದ ಅಧೀನ ಕಾರ್ಯದರ್ಶಿ ಮೀಟಿಂಗ್ ಆಗ್ಯದ, ಮಕ್ಕಳನ್ನ ಯಾರನ್ನ ಬಳಸ್ಕೋಬಾರ್ದು ಅಂತೇಳಿ. ನಾವು notice
ಯಾವುದೇ ಮೀಟಿಂಗ್ ಮಾಡಬಾರ್ದು ಅಂತ ಹೇಳ ಬಿಡ್ರಿ ಆದೇಶ. ಮೀಟಿಂಗ್ ಮಾಡಬಾರ್ದಂತ ಐತಿ ಈಗ.
ಶಾಲಾ ಅವಧಿ ಅಂತ. ಅದಕ್ಕೆ
ಐದು ಗಂಟೆ ಬೇಲೆನೆ ಮಾಡಬೇಕು, ಬಟ್ ಅದಕ್ಕೆ ಕರೆದ್ರೆ ಅಂದ್ರೆ ಎಲ್ಲರ ಜೊತೆ ಕರಿಬೇಕು ಅಂತ ಹೇಳೋದು.
ಸಭೆ ಎಲ್ಲರ ಒಂದು ಆಶಯದಂತೆ ನಡಾವಳಿಗಳ ಪ್ರಕಾರ ಮನೆವಂತೆ ಸಹಕಾರ ನೀಡಿದಂತಹ ಎಲ್ಲ ಹಿರಿಯರಿಗೆ ವಂದಿಸುತ್ತಾ, ಪ್ರಪ್ರಥಮವಾಗಿ ಈ ಒಂದು ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿದಂತಹ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಪೂರ್ವ ಸಭೆಯ ವೇದಿಕೆಯನ್ನು ಹಂಚಿ ಹಂಚಿಕೊಂಡಂತಹ ಅತಿಥಿಗಳಾದಂತಹ ಶ್ರೀಮತಿ ಸುಜಾತ ಯಡ್ರಾಮಿ ಅವರು, ಶ್ರೀ ಆರ್ ಎಸ್ ಬಂಕೆ ಸಾಹೇಬರು, ಅಮರಾನವ್ರ ಸರ್ ಅವರು, ಹಿರೇಮಠ ಸರ್ ಅವರಿಗೆ ಸಹಿತ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಇವತ್ತ ಸರ್ಕಾರಿ ಶಾಲೆಗಳಿಗೆ ಒಂದು ಬಲ ಬರಲಿ ಅಂತ ಹೇಳಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಒಂದು ಬಹುಮಾನ ಕೊಡುವಂತ ಒಂದು ಹೊಸ ಒಂದು ನಿರ್ಣಯ, ಅದರ ಜೊತೆ ಆ, ರೈತರಿಗೆ ಒಂದು ಸನ್ಮಾನ ಮಾಡುವಂತ ಎರಡು ನಿರ್ಣಯಗಳು ವಿಶೇಷವಾಗಿ ಮೂಡಿ ಬಂದವು. ಅದಕ್ಕೆ ಸರ್ಕಾರದಿಂದ ಎಲ್ಲ ಸಾರ್ವಜನಿಕರಿಗೆ ತಾಲೂಕು ಆಡಳಿತವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ಪುರಸಭೆಯ ಅಧ್ಯಕ್ಷರು, ಸದಸ್ಯರು, ಎಲ್ಲ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ವಿಶೇಷವಾಗಿ ನಮ್ಮ ಪತ್ರಿಕಾ ಮಾಧ್ಯಮ ಬಂಧುಗಳಿಗೆ ಎಲ್ಲರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ ಈ ಒಂದು ಪೂರ್ವಭಾವಿ ಸಭೆಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೇವೆ. ಮೇಡಮ್ ಅವರ, ಇಲ್ಲಿ ಒಂದು ವಿಷಯ ಬಿಟ್ಟು ಹೋಯ್ತು, ಧ್ವಜಾರೋಹಣದ ಟೈಮಿಂಗ್ ಒಂದು ಮೆನ್ಷನ್ ಮಾಡಬೇಕಾಗಿತ್ತು. ಅದನ್ನು ಮಾಡಿ ನಾವು ಮುಕ್ತಾಯ ಅಂತ ಹೇಳ್ತಾ ಆ, ಈ ಒಂದು ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯವನ್ನ ಮಾಡೋಣ ಸರ್. ಈಗ ಎಲ್ಲ ಇಲಾಖೆ ಅಧಿಕಾರಿ ಮತ್ತು ಶಿಕ್ಷಕ ವರ್ಗದವರು ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ, ನಾವು ಮುಂದಿನ ಕಾರ್ಯರೂಪಗಳನ್ನ ನಾವು ಕೂತು.
ಇಲ್ಲ, ಧ್ವಜಾರೋಹಣ.